Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಆನಂದ ಸಂತೋಷದೊಡನೆ ನಾವು ಕರ್ತನ ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿದ್ದಾನೆ. ಕರ್ತನು ನಿಮ್ಮನ್ನು ಸಂತೈಸ್ತಾನೆ, ಆದರಿಸ್ತಾನೆ. ಬನ್ನಿ, ನಾವು ಸ್ವಲ್ಪ ಹೊತ್ತು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಮುಂಚೆ ನಾವು ಕರ್ತನ ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Hallelujah, praise the Lord. ನಮ್ಮನ್ನು ದಿನಾಲು ನಡೆಸುವ ಆತನು ಈ ಬೆಳಗಿನ ಜಾವದಲ್ಲಿ ಕೂಡ ನಾವು ಆತನು ಪ್ರೀತಿಸುತ್ತಾ, ಆತನಲ್ಲಿ ಆನಂದಿಸುತ್ತಾ, ನಾವು ಆತನಿಗಾಗಿ ನಾವು ಜೀವಿಸುತ್ತಾ ನಾವು ಒಟ್ಟಾಗಿ ಹೇಳೋಣ. Thank you. ಭಯವೇನಿಲ್ಲ, ಸಂತೋಷವೇ, ಯೇಸು ನನ್ನಾತ್ಮ ಒಡೆಯನೇ, ಸ್ವರ್ಗದ ಭಾಗ್ಯ ಬಾಧ್ಯತೆಯೇ ನನಗೆ ಉಂಟು ಅಭಯವೇ. ಇದುವೆನ್ ರೋಗ ನಿತ್ಯ ಭಾಗ್ಯ ನನ್ನಲ್ಲಿ ಉಂಟು. ಹಲ್ಲೆಲೂಯಾ. ಯೇಸುವೆನ್ನಾತ್ಮ ಉದ್ಧಾರಕ, ಕರ್ತಗೆ ಸ್ತೋತ್ರ, ನಿತ್ಯ ಘನ. Oh, glory. ಪರಿಶುದ್ಧಾತ್ಮ ನನ್ನಲ್ಲಿಯೇ, ಪವಿತ್ರ ಶಾಂತಿ ದಾಯಕನೇ, ಯೇಸುವು ಅಂದ ಸತ್ಯವನೇ ತೋರಿಸಿಕೊಟ್ಟ ನನ್ನಾತ್ಮಕ್ಕೆ. ಇದುವೆ ರೋಗ ನಿತ್ಯ ಭಾಗ್ಯ ನನ್ನಲ್ಲಿ ಉಂಟು.
ಹಾಲೆಲೂಯಾ. ಇದು ರಾಗ ನಿತ್ಯ ವಾಕ್ಯ, ಕರ್ತಗೆ ಸ್ತೋತ್ರ, ನಿತ್ಯ ಘನ. Oh, thank you, Jesus. ಏನಾತ್ಮ ತಪ್ತ ಬರುವನು, ಆತನ ಕೂಡ ಹೋಗುವೆನು. ಆತನು ನಾನು ಸ್ವರ್ಗದಲ್ಲಿ ವೈಭವದಿಂದ ಇರುವೆವು. ಇದು ರಾಗ ನಿತ್ಯ ವಾಕ್ಯ, ನನ್ನಲ್ಲಿ ಉಂಟು. ಹಾಲೆಲೂಯಾ. ಯೇಸುವಿನಾತ್ಮ ಉದ್ಧಾರಕ, ಕರ್ತಗೆ ಸ್ತೋತ್ರ, ಹಾಲೆಲೂಯಾ. ಕರ್ತಗೆ ಸ್ತೋತ್ರ, ನಿತ್ಯ ಘನ.
ಓಕೆ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೋಸ್ತಲ ಪೌಲನು ರೋಮಾಪುರದ ಬರೆದ ಪತ್ರಿಕೆಯಲ್ಲಿ ಒಂಬತ್ತನೇ ಅಧ್ಯಾಯ ಆರು ಮತ್ತು ಏಳನೇ ವಚನವನ್ನು ನಾವು ಓದುವ. ಸ್ಪೆಷಲಿ ಆರನೇ ವಚನ ಒಂಬತ್ತನೇ ಅಧ್ಯಾಯದಲ್ಲಿ, ದೇವರು ಹೇಳಿದ ಮಾತು ತಪ್ಪೆಂದು ನಾವು ಭಾವಿಸಕೂಡದು, ಯಾಕೆಂದರೆ ಇಸ್ರಾಯೇಲ್ ವಂಶದಲ್ಲಿ ಹುಟ್ಟಿದವರೆಲ್ಲರೂ ಇಸ್ರಾಯೇಲರಲ್ಲ. ಹಾಗೆಯೇ ಅಬ್ರಹಾಮನ ವಂಶದಲ್ಲಿ ಹುಟ್ಟಿದ ಮಾತ್ರಕ್ಕೆ ಅವರೆಲ್ಲರೂ ಮಕ್ಕಳೆಂದು ಎಣಿಸಲ್ಪಡುವುದಿಲ್ಲ. ಆದರೆ ಈಸಾಕನಿಂದ ಹುಟ್ಟಿ ಹುಟ್ಟುವವರೇ ನಿನ್ನ ಸಂತತಿ ಅನಿಸಿಕೊಳ್ಳುವರು ಎಂದು ದೇವರು ಹೇಳಿದನು. Praise God. ಪ್ರಿಯರೇ, ಈ ವಾಕ್ಯದ ಮೇಲೆ ನಾವು ಧ್ಯಾನ ಮಾಡುವ. ಇಲ್ಲಿ ಅಪೋಸ್ತಲ ಪೌಲ ಮಾತಾಡುವಂಥದ್ದು ರೋಮಾಪುರದ ಯಹೂದ್ಯ ಕ್ರೈಸ್ತರಿಗೆ, ಯಹೂದ್ಯರಿಂದ ರಕ್ಷಣೆ ಹೊಂದಿದವರಿಗೆ, ಯಹೂದ್ಯರಿಂದ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದವರಿಗೆ ಈ ಒಂದು ಪತ್ರಿಕೆಯನ್ನು ಆತನು ಬರೆಯುತ್ತಾನೆ. ಇಲ್ಲಿ ನಾವು ನೋಡ್ತೇವೆ, ದೇವರು ಹೇಳಿದ ಮಾತು ತಪ್ಪೆಂದು ನಾವು ಭಾವಿಸಕೂಡದು. ಯಾಕಂದರೆ ಇಸ್ರಾಯೇಲ್ ವಂಶದಲ್ಲಿ ಹುಟ್ಟಿದವರೆಲ್ಲರೂ ಇಸ್ರಾಯೇಲರು ಅಲ್ಲ. ಅದೇ ರೀತಿ ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದವರೆಲ್ಲರೂ ಕ್ರೈಸ್ತರಲ್ಲ. Praise God. ಪುನಃ ನಾನು ಹೇಳ್ತೇನೆ, ಇಸ್ರಾಯೇಲ್ ವಂಶದಲ್ಲಿ ಹುಟ್ಟಿದವರೆಲ್ಲರೂ ಇಸ್ರಾಯೇಲರು ಅಲ್ಲ. ಅದೇ ರೀತಿ ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದವರು ಕೂಡ ಕ್ರೈಸ್ತರು ಅಲ್ಲ. ಓಕೆ, ಮುಂದೆ ನಾವು ಓದ್ತೇನೆ. ಹಾಗೆ ಅಬ್ರಹಾಮನ ವಂಶದಲ್ಲಿ ಹುಟ್ಟಿದ ಮಾತ್ರಕ್ಕೆ ಅವರೆಲ್ಲರೂ ಮಕ್ಕಳೆಂದು ಎನಿಸಲ್ಪಡುವುದಿಲ್ಲ, ಆದರೆ ಇಸಾಕನಿಂದ ಹುಟ್ಟುವವರೇ ನಿನ್ನ ಸಂತತಿ ಅನಿಸಿಕೊಳ್ಳುವರು ಎಂದು ದೇವರು ಹೇಳಿದ್ದಾನೆ. ಎಂಟನೇ ವಚನವನ್ನು ನಾನು ಓದ್ತೇನೆ. ಒಂಬತ್ತನೇ ಅಧ್ಯಾಯ ಎಂಟನೇ ವಚನ, ರೋಮಾಪುರದ ಪತ್ರಿಕೆ ಅಲ್ಲಿ ಮುಂದೆ ಇದೆ. ಆ ಮಾತಿನ ಅರ್ಥವೇನೆಂದರೆ, ಶರೀರ ಸಂಬಂಧವಾಗಿ ಹುಟ್ಟಿದವರೆಲ್ಲರೂ ದೇವರ ಮಕ್ಕಳಲ್ಲ, ವಾಗ್ದಾನ ಸಂಬಂಧವಾಗಿ ಹುಟ್ಟಿದವರೇ ಅಬ್ರಹಾಮನ ಸಂತತಿಯವರೆಂದು ಎಣಿಸಲ್ಪಡುವರು ಎಂಬುದು. Praise God. ಆ ಮಾತಿನ ಅರ್ಥವೇನೆಂದರೆ, ಶರೀರ ಸಂಬಂಧವಾಗಿ ಹುಟ್ಟಿದವರೆಲ್ಲರೂ ದೇವರ ಮಕ್ಕಳು ಅಲ್ಲ. ಪ್ರೇರೆ, ಶರೀರ ಸಂಬಂಧವಾಗಿ ನೀನು ಹುಟ್ಟಿರ್ಬೋದು, ಕ್ರೈಸ್ತನಾಗಿ ಹುಟ್ಟಬಹುದು, ಕ್ರೈಸ್ತ ತಂದೆ ತಾಯಿಗಳಿಗೆ ಹುಟ್ಟಿರ್ಬೋದು. ಓಕೆ, ನೀನು ಶರೀರ ಸಂಬಂಧವಾಗಿ ಹುಟ್ಟಿದ್ದಿ, ಶರೀರದಿಂದ ಹುಟ್ಟಿದ್ದು, ಶರೀರ ಸಂಬಂಧದಿಂದ ಹುಟ್ಟಿದ್ದು ಅದು ಶರೀರವೇ. ಬಟ್ ದೇವರಿಗೆ ಹುಟ್ಟಬೇಕು, ದೇವರ ಮಕ್ಕಳಾಗಬೇಕಾದ್ರೆ ದೇವರಿಗೆ ನಾವು ಹುಟ್ಟಬೇಕು. ವೆರಿ ವೆರಿ ಇಂಪಾರ್ಟೆಂಟ್, ನಾವು ದೇವರಿಗೆ ಹುಟ್ಟುವಂಥದ್ದು. ಇಲ್ಲಿ ಮೂರನೇ ಅಧ್ಯಾಯ ಆರನೇ ವಚನದಲ್ಲಿ ನಾನು ಮುಂದೆ ಓದ್ತೇನೆ. ಮೂರನೇ ಅಧ್ಯಾಯ ಆರನೇ ವಚನದಲ್ಲಿ ಯೋಹಾನ ಸುವಾರ್ತೆಯಲ್ಲಿ ಓದಿದರೆ ನಮಗೆ ಸಿಗ್ತದೆ. ತ್ರೀ ಚಾಪ್ಟರ್ ಸಿಕ್ಸ್ ವರ್ಸ್. ಈ ಮಾತನ್ನು ಯೇಸು ಸ್ವಾಮಿ ನಿಕೋದಮನಿಗೆ ಮಾತಾಡುವಂಥದ್ದು. ದೇಹದಿಂದ ಹುಟ್ಟಿದ್ದು ದೇಹವೇ, ಅದರರ್ಥ ಶರೀರದಿಂದ ಹುಟ್ಟಿದ್ದು ಶರೀರವೇ. Whatever is born of the flesh is flesh. Okay, ದೇಹದಿಂದ ಹುಟ್ಟಿದ್ದು ದೇಹವೇ, ಆತ್ಮನಿಂದ ಹುಟ್ಟಿದ್ದು ಆತ್ಮವೇ. ಏಳನೇ ವಚನ ಹೇಳ್ತದೆ, ನೀವು ಹೊಸದಾಗಿ ಹುಟ್ಟಬೇಕೆಂದು ನಾನು ನಿನಗೆ ಹೇಳಿದ್ದರಿಂದ ಆಶ್ಚರ್ಯ ಪಡಬೇಡ. Don't be surprise.
ಓಕೆ, ಶರೀರದಿಂದ ಹುಟ್ಟಿದ್ದು ಶರೀರವೇ, ದೇಹದಿಂದ ಹುಟ್ಟಿದ್ದು ದೇಹವೇ. ಓಕೆ, ಆತ್ಮನಿಂದ ಹುಟ್ಟಿದ್ದು ಆತ್ಮವೇ. ಪ್ರಿಯರೇ, ಪ್ರತಿಯೊಂದು ಸಂಗತಿ ಅದರದರ ಸ್ವಂತ ಜಾತಿ ಅನ್ನೋದು ಪ್ರೊಡ್ಯೂಸ್ ಮಾಡ್ತದೆ. ಒಂದು ಕೋಳಿಯಿಂದ ಕೋಳಿ ಹುಟ್ಟುತ್ತದೆ, ನಾಯಿಯಿಂದ ನಾಯಿ ಹುಟ್ಟುತ್ತದೆ, ಬೆಕ್ಕಿನಿಂದ ಬೆಕ್ಕು ಹುಟ್ಟುತ್ತದೆ, ದೇಹದಿಂದ ದೇಹ ಹುಟ್ಟುತ್ತದೆ, ಆತ್ಮನಿಂದ ಆತ್ಮ ಹುಟ್ಟುತ್ತದೆ. ಹಾಗ ದೇವರು ಯಾರು? ದೇವರು ಯಾರು? God is a spirit. ದೇವರ ವಾಕ್ಯ ಎಲ್ಲಿ ಓದಿದರೆ ನಮಗೆ ಸಿಗ್ತದೆ? ನಾಲ್ಕನೇ ಅಧ್ಯಾಯ ಇಪ್ಪತ್ತ ನಾಲ್ಕನೇ ವಚನ, four chapter twenty four verse, Gospel of John. Okay, ನಾನು ನಿಮಗೋಸ್ಕರ ಓದಲಿಕ್ಕೆ ಇಷ್ಟಪಡುತ್ತೇನೆ. ಇಪ್ಪತ್ತ ನಾಲ್ಕನೇ ವಚನ ಓದ್ತೇನೆ. ದೇವರು ಆತ್ಮಸ್ವರೂಪನು, ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಅಂದನು. ದೇವರು ಆತ್ಮಸ್ವರೂಪನು. God is a spirit. ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಿದನು ಅಂತ ದೇವರ ವಾಕ್ಯ ಹೇಳ್ತದೆ. ಓಕೆ, ಆದಿಕಾಂಡ ಒಂದನೇ ಇಪ್ಪತ್ತಾರನೇ ವಚನದಲ್ಲಿ ಓದಿದರೆ ನಮಗೆ ಸಿಗ್ತದೆ. ದೇವರು ಹೇಳಿದ, ನಾವು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ. Let us create man in our own image after our own likeness. ಹಾಗೆ ದೇವರು ಆತ್ಮಸ್ವರೂಪನು. ಹಾಗಾದರೆ ವಾಗ್ದಾನ ಸಂಬಂಧವಾಗಿ ಹುಟ್ಟಿದವರು ಅವರು ದೇವರ ಮಕ್ಕಳು, ಶರೀರ ಸಂಬಂಧವಾಗಿ ಅಲ್ಲ. ಹಾಗಾದರೆ ವಾಕ್ಯ ಎಂಬ ಬೀಜದಿಂದ ಅವರು ಹುಟ್ಟಿದ್ದಾರೆ. ವಾಕ್ಯ ಯಾರು? ವಾಕ್ಯ ಯೇಸು ಕ್ರಿಸ್ತನು. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿಯಲ್ಲಿತ್ತು, ವಾಕ್ಯವು ದೇವರಾಗಿತ್ತು, ವಾಕ್ಯವು ನರ ಅವತಾರವೆತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಬೇಕಾದರೆ ನಾನು ಎರಡು ಸ್ಕ್ರಿಪ್ಚರ್ಗಳನ್ನು ನಿಮಗೆ ತೋರಿಸಲಿಕ್ಕೆ ಇಷ್ಟಪಡ್ತೇನೆ. ಫಸ್ಟ್ ಒಂದನೇ ಅಧ್ಯಾಯ ಹನ್ನೆರಡನೇ ವಚನ, ಯೋಹಾನ ಸುವಾರ್ತೆಯಲ್ಲಿ ಒಂದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ನಾನು ಮೊದಲು ಓದ್ತೇನೆ. ಯಾರು ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಓಕೆ, ಇವರು ರಕ್ತ ಸಂಬಂಧದಿಂದಾಗಲಿ, ಹದಿನೈದನೇ ವಚನ, ಕಾಮದಿಂದಾಗಲಿ ಪುರುಷ ಸಂಕಲ್ಪದಿಂದಾಗಲಿ ಹುಟ್ಟಿದವರಲ್ಲ, ದೇವರಿಂದಲೇ ಹುಟ್ಟಿದವರು. ಯಾರು ಯಾರು ಯೇಸುವನ್ನು ಅಂಗೀಕಾರ ಮಾಡಿದರು, ಅಂದರೆ ಆತನ ಹೆಸರನ್ನು ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇವರು ರಕ್ತ ಸಂಬಂಧ ಆಗಲಿ, ಕಾಮದಿಂದಾಗಲಿ, ಪುರುಷ ಸಂಕಲ್ಪದಿಂದಾಗಲಿ ಹುಟ್ಟಿದವರಲ್ಲ, ಇವರು ದೇವರಿಂದ ಹುಟ್ಟಿದವರು. ನಾನು ಮತ್ತು ನೀನು ದೇವರ ಸಂಕಲ್ಪವಾಗಿದ್ದೇವೆ. ನಾನು ಮತ್ತು ನೀನು ದೇವರ ಸಂಕಲ್ಪದಿಂದ ನಾವು ಹುಟ್ಟಿದವರು, ದೇವರ ಚಿತ್ತಾನುಸಾರವಾಗಿ ಹುಟ್ಟಿದವರು, ದೇವರ ಮಕ್ಕಳಾಗಿ ನಾವು ಹುಟ್ಟಿದವರು. ನಾವು ಶರೀರ ಸಂಬಂಧವಾಗಿ ನಮ್ಮ ತಂದೆ ತಾಯಿಗಳಿಗೆ ಹುಟ್ಟಬಹುದು, ಬಟ್ ಆತ್ಮ ಸಂಬಂಧವಾಗಿ ಭೂಮಿ ಆಕಾಶಗಳನ್ನು ನಿರ್ಮಿಸಿದ ದೇವರಿಗೆ ನಾವು ಹುಟ್ಟಿದ್ದೇವೆ. ಪ್ರಿಯರೇ, ಇದುವರೆಗೆ ನೀವು ಹುಟ್ಟದಿದ್ದರೆ ನೀವು ಇವತ್ತು ಹುಟ್ಟಿರಿ. ಶರೀರವಾಗಿ ಶಾರೀರಿಕವಾಗಿ ಹುಟ್ಟುವಂಥದ್ದು ಅದು ನಿಮ್ಮ ತೀರ್ಮಾನ ಅಲ್ಲ. ನಿಮಗೆ ಖುಷಿ ಇರಲಿ, ಖುಷಿ ಇಲ್ಲದೇ ಇರಲಿ, ಬಟ್ ನೀವು ಹುಟ್ಟಿದ್ದೀರಿ. ಬಟ್ ಆತ್ಮದಲ್ಲಿ ಹುಟ್ಟುವಂಥದ್ದು ಪ್ರತಿ ಇಂಡಿವಿಜುವಲ್, ಪ್ರತಿಯೊಬ್ಬ ವ್ಯಕ್ತಿಯ ವೈಯಕ್ತಿಕ ಅದು ಆಯ್ಕೆಯಾಗಿದೆ. ಆ ದೇವರು ನಿನಗೆ ಆಯ್ಕೆಯನ್ನು ಕೊಟ್ಟಿದ್ದಾನೆ, ನೀನು ಹೊಸದಾಗಿ ಹುಟ್ಟುವಂಥದ್ದು. Praise God. ನೀನು ಆತ್ಮ ಸಂಬಂಧವಾಗಿ ಹುಟ್ಟುವಂಥದ್ದು. ಅದಕ್ಕೆ ಇಲ್ಲಿ ಇಸ್ರಾಯೇಲ್ ವಂಶದಲ್ಲಿ ಹುಟ್ಟಿದವರೆಲ್ಲರೂ ಇಸ್ರಾಯೇಲರಲ್ಲ. ಅದೇ ರೀತಿ ಶರೀರ ಸಂಬಂಧವಾಗಿ ಹುಟ್ಟಿದವರೆಲ್ಲರೂ ದೇವರ ಮಕ್ಕಳಲ್ಲ. ಈ ಮಾತಿನ ಅರ್ಥವೇನೆಂತ ಹೇಳಿದರೆ, ಶರೀರ ಸಂಬಂಧವಾಗಿ ಹುಟ್ಟಿದವರೆಲ್ಲರೂ ದೇವರ ಮಕ್ಕಳ ಅಲ್ಲ. ಓಕೆ, ಕ್ರೈಸ್ತ ಶರೀರ ಸಂಬಂಧ ತಂದೆ ತಾಯಿಗಳಿಗೆ ಹುಟ್ಟಿದ್ದರಿಂದ ನೀವು ದೇವರ ಮಗ ಮಗನು ಮಗಳಾಗುವುದಿಲ್ಲ. But you must accept the finished work of the cross. ಯೇಸು ಕ್ರಿಸ್ತನು ಏನು ಕಲ್ವಾರಿ ಕ್ರೂಜೆಯಲ್ಲಿ ನಮ್ಮ ಪಾಪಗಳಿಗೋಸ್ಕರ ಮೊದಲನೇ ಆದಾಮನು ಮಾಡಿದ ಆ ಅವಿಧೇಯತೆಗೋಸ್ಕರ ಆತನು ಕ್ರೂಜೆಯಲ್ಲಿ ಪ್ರಾಣವನ್ನು ಕೊಟ್ಟು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾಗಿದ್ದಾನೆ. ಆತನು ಕ್ರೂಜೆಯಲ್ಲಿ ಮಾಡಿ ಮುಗಿಸಿದ ಕೆಲಸವನ್ನು ನಾವು ಒಪ್ಪಿದಾಗ, ಯಾರು ಯಾರು ಆತನು ಅಂಗೀಕಾರ ಮಾಡುತ್ತಾರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಪ್ರಿಯರು, ನೀವು ಇನ್ನು ಶರೀರ ಸಂಬಂಧವಲ್ಲ, ನೀವು ಆತ್ಮ ಸಂಬಂಧವಾಗಿ ನೀವು ಹುಟ್ಟಿದ್ದೀರಿ. ಆತ್ಮ ಸಂಬಂಧವಾಗಿ ಯಾರಾದರೂ ಮಾತಾಡಬೇಕಾದ್ರೆ ಮೊದಲು ಆತ್ಮ ಸಂಬಂಧವಾಗಿ ಹುಟ್ಟಬೇಕು. ಓಕೆ, ಇಲ್ಲಿ ಅಪೊಸ್ತಲ ಪೌಲ ಹೇಳುತ್ತಾನೆ, ಓದಿದ್ರೆ ನಮಗೆ ಸಿಗ್ತದೆ. ಟೂ ಚಾಪ್ಟರ್ ಟ್ವೆಲ್ವ್ ವರ್ಸ್, ಎರಡನೇ ಅಧ್ಯಾಯ ಹನ್ನೆರಡನೇ ವಚನ, ಒಂದನೇ ಕೊರಿಂಥ ಕೊರಿಂಥಿಯನ್ ಎರಡನೇ ಅಧ್ಯಾಯ ಹನ್ನೆರಡನೇ ವಚನ. ನಾವು ಪ್ರಾಪಂಚಿಕ ಆತ್ಮವನ್ನು ಹೊಂದದೆ ದೇವರು ನಮಗೆ ದಯಪಾಲಿಸಿರುವ ಕೃಪಾವರಗಳನ್ನು ತಿಳಿದುಕೊಳ್ಳುವುದಕ್ಕಾಗಿ ದೇವರಿಂದ ಬಂದ ಆತ್ಮವನ್ನೇ ಹೊಂದಿದೆವು. ಹದಿಮೂರನೇ ವಚನ, ಇವುಗಳನ್ನು ಮನುಷ್ಯ ಜ್ಞಾನವು ಕಲಿಸಿದ ಮಾತುಗಳಿಂದ ಹೇಳದೆ ದೇವರಾತ್ಮನೇ ಕಲಿಸಿಕೊಟ್ಟ ಮಾತುಗಳಿಂದ ಹೇಳಿ ಆತ್ಮ ಸಂಬಂಧವಾದವುಗಳನ್ನು ಆತ್ಮನಿಗೆ ಯುಕ್ತವಾದ ರೀತಿಯಲ್ಲಿ ನಾವು ವಿವರಿಸ್ತೇವೆ. ಹದಿಮೂರನೇ ವಚನ ಹೇಳ್ತದೆ, ಇವುಗಳನ್ನು ಮನುಷ್ಯ ಜ್ಞಾನವು ಕಲಿಸಿದ ಮಾತುಗಳಿಂದ ಹೇಳದೆ ದೇವರಾತ್ಮನೇ ಕಲಿಸಿಕೊಟ್ಟ ಮಾತುಗಳಿಂದ ಹೇಳಿ ಆತ್ಮ ಸಂಬಂಧವಾದವುಗಳನ್ನು ಆತ್ಮನಿಗೆ ಯುಕ್ತವಾದ ರೀತಿಯಲ್ಲಿ ವಿವರಿಸ್ತೇವೆ. ಆತ್ಮ ಸಂಬಂಧವಾದವುಗಳನ್ನು ನೀನು ಶರೀರ ಸಂಬಂಧವಾಗಿ ವಿವರಿಸಲಿಕ್ಕೆ ಆಗುವುದಿಲ್ಲ. ಅನ್ಲೆಸ್ ಅಂಡ್ ಅಂಟಿಲ್ ಒಬ್ಬ ವ್ಯಕ್ತಿ ಆತ್ಮ ಸಂಬಂಧವಿಲ್ಲದಿದ್ದರೆ, ಅವನು ಹೊಸದಾಗಿ ಹುಟ್ಟದಿದ್ದರೆ ಅವನ ಆತ್ಮ ಸಂಬಂಧವಾಗಿ ವಿವರಿಸಲಿಕ್ಕೆ ಆಗುವುದಿಲ್ಲ, ಆತ್ಮ ಸಂಬಂಧವಾಗಿ ಅವನು ಮಾತಾಡಲಿಕ್ಕೆ ಆಗುವುದಿಲ್ಲ. ಆತ್ಮ ಸಂಬಂಧವಾಗಿ ಆತನು ಮಾತಾಡದೆ ದೇವರ ವಾಕ್ಯವನ್ನು ಅವನು ಶರೀರ ಸಂಬಂಧವಾಗಿ ಸ್ಟೋರಿಗಳನ್ನು ಮಾತಾಡುತ್ತಾನೆ.
ಓಕೆ, ದೇವರ ವಾಕ್ಯವನ್ನು ನಾವು ಮಾನುಷಿಕ ಬುದ್ಧಿಯಿಂದ ತಿಳಿಯುವಂಥದ್ದಲ್ಲ, ದೇವರ ವಾಕ್ಯವನ್ನು ಆತ್ಮಿಕ ಬುದ್ಧಿಯಿಂದ ನಾವು ತಿಳಿದುಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯ. ಆತ್ಮಿಕ ಆತ್ಮ ಸಂಬಂಧವಾಗಿ ನೀವು ಮಾತಾಡಬೇಕಂತ ಹೇಳಿದರೆ ನೀವು ಆತ್ಮ ಸಂಬಂಧವಾಗಿ ಹುಟ್ಟಬೇಕು. You must have a relationship with the Father. ನಿಮಗೆ ತಂದೆಯಾದ ದೇವರೊಟ್ಟಿಗೆ ಒಂದು ಸಂಬಂಧ ಇರಬೇಕು. ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಆ ಸಂಬಂಧದ ಬಗ್ಗೆ ನೀನು ಮಾತಾಡೋದಿಲ್ಲ. ಆ ಸಂಬಂಧದ ನೀನು ಆ ಫ್ಯಾಮಿಲಿ ಮೆಂಬರ್ ಅಲ್ಲ. ನೀನು ನೀನು ಆ ಎಲ್ಲಿವರೆಗೆ ಆ ಫ್ಯಾಮಿಲಿಯಲ್ಲಿ ಇರುವುದಿಲ್ಲ, ಆ ಫ್ಯಾಮಿಲಿ ಬಗ್ಗೆ ನಿನಗೆ ಗೊತ್ತಿರುವುದಿಲ್ಲ. ನೀನು ಕೇವಲ ಅದರ ಅಭಿಪ್ರಾಯ ಮಾತಾಡ್ಬೋದು. ಓಕೆ, ನಾವು ಕ್ರಿಸ್ತನಲ್ಲಿ ಅಭಿಪ್ರಾಯಗಳನ್ನು ಮಾತಾಡುವನಲ್ಲ, ನಾವು ಕ್ರಿಸ್ತನಲ್ಲಿ ಫ್ಯಾಮಿಲಿಯಲ್ಲಿ ಇದ್ದುಕೊಂಡು ಆ ಒಂದು ಸಂಬಂಧದಲ್ಲಿ ಇದ್ದುಕೊಂಡು ಮಾತಾಡುವರಾಗಿದ್ದೇವೆ. ಯೇಸುವನ್ನು ರಕ್ಷಕನ ಒಡೆಯನೆಂದು ನಾವು ಅಂಗೀಕಾರ ಮಾಡಿದಾಗ ನಾವು ಯಾರನ್ನು ಶರೀರ ಸಂಬಂಧವಾಗಿ ನೋಡುವಂಥದ್ದಲ್ಲ, ನಾವು ಆತ್ಮ ಸಂಬಂಧವಾಗಿ ತಿಳಿದು ಅರ್ಥ ಮಾಡಿಕೊಳ್ಳುವಂಥದ್ದು. ಒಬ್ಬ ವ್ಯಕ್ತಿ ದೇವರ ವಾಕ್ಯದಲ್ಲಿ ಮೆಚೂರ್ ಆಗಿದ್ದಾನಂತ ಹೇಳಿದ್ರೆ ಅವನು ಪ್ರತಿಯೊಬ್ಬರನ್ನು ಆತ್ಮ ಸಂಬಂಧವಾಗಿ ನೋಡುತ್ತಾನೆ. Praise God. ಅವರು ಯಾವ ಬ್ಯಾಕ್ಗ್ರೌಂಡಿಂದ ರಕ್ಷಣೆ ಬಂದಿದ್ದಾರೆ, ಯಾವ ಹಿನ್ನೆಲೆಯಿಂದ ಬಂದಿದ್ದಾರೆ, ಯಾವ ಶರೀರ ಸಂಬಂಧದಿಂದ ಬಂದಿದ್ದಾರೆ ಅದನ್ನು ನೋಡುವುದಿಲ್ಲ. ಒಂದು ವೇಳೆ ಅದನ್ನು ನೋಡುವುದಾದರೆ he is a spiritual baby. ಆತನು ಆತ್ಮಿಕ ಮಗು ಆಗಿದ್ದಾನೆ. He is not a mature person. ಆತ್ಮಿಕವಾಗಿ ವೃದ್ಧಿಯಾದವರು, ಆತ್ಮಿಕವಾಗಿ ಬೆಳೆದವರು, ಆತ್ಮಿಕವಾಗಿ ಬೆಳೆಯಲಿಕ್ಕೆ ಮನಸ್ಸು ಮಾಡುವವರು, ಅವರು ಶರೀರ ಸಂಬಂಧವಾಗಿ ಯಾರನ್ನು ತಿಳಿಯುವುದಿಲ್ಲ. ಅವರು ಆತ್ಮ ಸಂಬಂಧವಾಗಿ ತಿಳಿತಾರೆ, ಆತ್ಮ ಸಂಬಂಧವಾಗಿ ಅವರು ಮಾತಾಡುತ್ತಾರೆ. They are speaking the spiritual language, they are not speaking the sense language. Praise God. ಅದಕ್ಕೆ ಅಪೊಸ್ತಲ ಪೌಲನು ಹೇಳುತ್ತಾನೆ, ಎರಡನೇ ಕೊರಿಂಥ ಐದನೇ ಅಧ್ಯಾಯ ಹದಿನಾರನೇ ವಚನ, Second Corinthian five chapter sixteen verse. ಹೀಗಿರಲಾಗಿ ಇಂದಿನಿಂದ ನಾವು ಯಾರನ್ನೂ ಶರೀರ ಸಂಬಂಧವಾಗಿ ಅರಿತುಕೊಳ್ಳುವುದಿಲ್ಲ. ಹೀಗಿರಲಾಗಿ ಇಂದಿನಿಂದ ನಾವು ಯಾರನ್ನೂ ಶರೀರ ಸಂಬಂಧವಾಗಿ ಅರಿತುಕೊಳ್ಳುವುದಿಲ್ಲ. ಕ್ರಿಸ್ತನನ್ನು ಕೂಡ ನಾವು ಶರೀರ ಸಂಬಂಧವಾಗಿ ತಿಳಿದಿದ್ದರೂ ಇನ್ನು ಮುಂದೆ ಆತನನ್ನು ಹಾಗೆ ತಿಳಿದುಕೊಳ್ಳುವುದಿಲ್ಲ. ಒಂದು ಕಾಲದಲ್ಲಿ ನಾವು ಕ್ರಿಸ್ತನನ್ನು ಶರೀರ ಸಂಬಂಧವಾಗಿ ತಿಳಿದಿದ್ದರೂ ಇನ್ನು ಮುಂದೆ ಹಾಗೆ ನಾವು ತಿಳಿಯುವುದಿಲ್ಲ. ಯೇಸುವನ್ನು ಅನೇಕರು ಶರೀರ ಸಂಬಂಧವಾಗಿ ತಿಳಿದರು. ಯೇಸು ತನ್ನ ಸ್ವಂತ ಊರಿಗೆ ಹೋದ. ಅವರು ಹೇಳಿದರು, ಇವನು ಬಡಗಿಯ ಮಗನಲ್ಲವೇ, ಈತನು ಮರಿಯಳ ಮಗನಲ್ಲವೇ, ಈತನ ತಂದೆ ಬಡಗಿ ಅಲ್ಲವೇ, ಅವನು ಬಡಗಿ ಅಲ್ಲವೇ? ಸರಿ, ನಾಲ್ಕು ಮಂದಿ ಆತನ ಸಹೋದರರು ಅವರ ಮಾತುಗಳನ್ನು ಅವರ ಬಗ್ಗೆ ಮಾತಾಡಿದರು. ಇವರ ಸಹೋದರರಲ್ಲವೇ? ಯಾಕೋಬ, ಯೋಸೆ, ಯೂದ.
ಓಕೆ, ಅವನ ಸಹೋದರರಲ್ಲವೇ, ನಮ್ಮ ನೇಬರಲ್ಲವೇ? ಅವನು ಶರೀರ ಸಂಬಂಧವಾಗಿ ನೋಡಿದ್ರು. ಬಟ್ ಆತನು ಆತ್ಮ ಸಂಬಂಧವಾಗಿ ದೇವರ ಮಗನಾಗಿದ್ದನು. ಆತ್ಮ ಸಂಬಂಧವಾಗಿ ಆತನು ದೇವರ ಕುಮಾರನಾಗಿದ್ದನು. ಶರೀರ ಸಂಬಂಧವಾಗಿ ನಾವು ನೋಡ್ತೇವೆ, ಯೋಸೇಪ ಮತ್ತೆ ಮರಿಯಳ ಮಗನಾಗಿ ನೋಡಿದರು. ಒಂದು ಕಾಲದಲ್ಲಿ ಆತನ ಸ್ವಂತ ತಮ್ಮಂದಿರು ಆತನು ತನ್ನ ಶರೀರ ಸಂಬಂಧವಾದ ಸಹೋದರ ಅಂತ ನೋಡಿದರು. ನಾವು ನೋಡ್ತೇವೆ ಯಾಕೋಬನ ಗ್ರಂಥದಲ್ಲಿ, ಯಾಕೋಬನ ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಮೊದಲನೇ ಪತ್ರಿಕೆ ಯಾವುದಂತ ಹೇಳಿದರೆ ಯಾಕೋಬನ ಪತ್ರಿಕೆ. ಈ ಯಾಕೋಬ ಬೇರೆ ಯಾರಲ್ಲ, ಯೇಸುವಿನ ಸ್ವಂತ ಶಾರೀರಿಕ ತಮ್ಮ. ನಾವು ನೋಡ್ತೇವೆ ಶಾರೀರಿಕ, ಯಾವಾಗ ಯೇಸು ಶರೀರದಲ್ಲಿದ್ದ ಅವರು ನಂಬ್ತಿರ್ಲಿಲ್ಲ, ನಾವು ನೋಡ್ತೇವೆ. ಬಟ್ ಯಾವಾಗ ಯೇಸು ಸ್ವಾಮಿ ಸತ್ತು ಹೂಣಲ್ಪಟ್ಟು ಪುನರುತ್ಥಾನಾದ, ಆಗ ಅವರ ಕಣ್ಣುಗಳು ತೆರೆಯಲ್ಪಟ್ಟವು. ಅವರು ಅವನ ಸ್ವಂತ ಸಹೋದರರು ಅವನನ್ನು ಶರೀರ ಸಂಬಂಧವಾಗಿ ನೋಡಲಿಲ್ಲ, ಆತನನ್ನು ಆತ್ಮ ಸಂಬಂಧವಾಗಿ ನೋಡಿ. ಇಲ್ಲಿ ಯಾಕೋಬನು ಹೇಳ್ತಾನೆ ಒಂದು ಮಾತು, ಬೇಕಾದ್ರೆ ನಾನು ನಿಮಗೋಸ್ಕರ ಓದ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕೋಬನ ಪತ್ರಿಕೆ ಒಂದನೇ ಅಧ್ಯಾಯ ಒಂದನೇ ವಚನ. ದೇವರಿಗೂ ಕರ್ತನಾದ ಯೇಸು ಕ್ರಿಸ್ತನಿಗೂ ದಾಸನಾಗಿರುವ ಯಾಕೋಬನು ಅನ್ಯ ದೇಶಗಳಲ್ಲಿ ಚದುರಿರುವ ಇಸ್ರಾಯೇಲ್ ಹನ್ನೆರಡು ಕುಲದವರಿಗೆ ಬರೆಯುವುದು ನಿಮಗೆ ಶುಭವಾಗಲಿ. ಸಿ, ದೇವರಿಗೂ ಕರ್ತನಾದ ಯೇಸು ಕ್ರಿಸ್ತನಿಗೂ ದಾಸನಾಗಿರುವ ಯಾಕೋಬನು. ಇಲ್ಲಿ ಯಾಕೋಬನು ತನ್ನನ್ನು ಗುರುತಿಸಿಕೊಳ್ತಾನೆ, ದೇವರ ಮತ್ತು ಯೇಸು ಕ್ರಿಸ್ತನಿಗೂ ನಾನು ದಾಸನಾಗಿದ್ದೇನೆ, I am a bond servant. ತನ್ನನ್ನು ಆತನು ಗುರುತಿಸಿಕೊಳ್ತಾನೆ, ನಾನು ಆತನ ಸೇವಕ. ಆದರೆ ಮನೆಯಲ್ಲಿರುವಾಗ, ಆತನು ಜೀವಂತವಾಗಿರುವಾಗ ಅವ್ರಿಗೆ ಗೊತ್ತೇ ಆಗಿರಲೇ ಇಲ್ಲ, ಗೊತ್ತಾಗಲಿಲ್ಲ. ಅವನ್ ಆತನನ್ನು ಅವರು ಕೇವಲ ಅಂತ ನೆನೆಸಿದರು. ಅವರು ಮಾನುಷಿಕ ಬುದ್ಧಿಯಿಂದ ಆತನು ಅರ್ಥ ಮಾಡಿದರು, ಏನೋ ಆತನು ಫೇಮಸ್ ಆಗಲಿಕ್ಕೆ ನೋಡ್ತಾ ಇದ್ದಾನೆ. ಸಿ, ಲೋಕದವರು ಫೇಮಸ್ ಆಗಲಿಕ್ಕೆ ನೋಡ್ಬೋದು. ಅಪೋಸ್ತಲ ಪೌಲ ಹೇಳ್ತಾನೆ, ನಾವು ನಮ್ಮನ್ನು ಪ್ರಸಿದ್ಧಪಡಿಸುವವರಲ್ಲ, ನಾವು ಯೇಸುವನ್ನೇ ಕರ್ತನೆಂದು ಪ್ರಸಿದ್ಧಪಡಿಸ್ತೇವೆ ಮತ್ತು ಕ್ರಿಸ್ತ ನಿಮಿತ್ತ ನಮ್ಮನ್ನು ನಿಮ್ಮ ದಾಸರಂತೆ ಹೇಳುತ್ತೇವೆ. ದೇವರ ವಾಕ್ಯ ಹೇಳ್ತದೆ, ಯಾರು ತನ್ನನ್ನು ಫೇಮಸ್ ಮಾಡಲಿಕ್ಕೆ ನೋಡ್ತಾನೆ, ಹೆಚ್ಚಿಸಿಕೊಳ್ತಾನೆ, ದೇವರ ವಾಕ್ಯ ಹೇಳ್ತದೆ ಅವನು ತಗ್ಗಿಸಲ್ಪಡುವನು. ತನ್ನನ್ನು ತಗ್ಗಿಸಲ್ಪಡುವ ಪ್ರತಿಯೊಬ್ಬನು ಹೆಚ್ಚಿಸಲ್ಪಡುವನು. ಇದು ಸ್ಪಿರಿಚುವಲ್ ಪ್ರಿನ್ಸಿಪಲ್, ತನ್ನನ್ನು ಹೆಚ್ಚಿಸಿಕೊಳ್ಳುವ ಪ್ರತಿಯೊಬ್ಬನು ತಗ್ಗಿಸಲ್ಪಡುವನು. ಯಾರು ತನ್ನನ್ನು ಫೇಮಸ್ ಆಗಲಿಕ್ಕೆ ನೋಡ್ತಾರೆ, ಅವರ ಮನೋ ದೃಷ್ಟಿಗೆ ತಕ್ಕ ಹಾಗೆ ಅವರು ಯೇಸುವನ್ನು ಅನ್ನಿಸಿದರು. ಬಟ್ ಯೇಸು ಹೇಳಿದ, ನಾನು ನನ್ನ ಸ್ವಂತ ಇಷ್ಟವನ್ನು ಮಾಡಲಿಕ್ಕೆ ಬರಲಿಲ್ಲ, ನನ್ನ ಕಳಿಸಿದ ಆತನ ಚಿತ್ತವನ್ನು ನೆರವೇರಿಸಲಿಕ್ಕೆ ಭೂಲೋಕಕ್ಕೆ ನಾನು ಬಂದಿದ್ದೇನೆ. ಯೇಸು ಯಾವತ್ತು ತನ್ನನ್ನು ಫೇಮಸ್ ಮಾಡಲಿಕ್ಕೆ, ತನ್ನನ್ನು ಪ್ರಸಿದ್ಧ ಮಾಡಲಿಕ್ಕೆ ಬರಲಿಲ್ಲ. ಯಾಕಂದರೆ ಅವನು ಆಲ್ರೆಡಿ ಪ್ರಸಿದ್ಧನಾಗಿದ್ದ. Praise God. ಆತನು ದೇವರಿಗೆ ಸರಿಸಮಾನೆಂಬ ಪದವಿ, ಅಮೂಲ್ಯವಾದ ಪದವಿಯನ್ನು ಬಿಡಲೋಲೆಂದೆನಿಸದೆ ಮನುಷ್ಯರಿಗೆ ಸದೃಶನಾಗಿ ದಾಸನ ರೂಪವನ್ನು ಧರಿಸಿದ. ಆತನು ಯಾವತ್ತು ತನ್ನನ್ನು ಫೇಮಸ್ ಮಾಡಲಿಕ್ಕೆ ನೋಡಲಿಲ್ಲ. ಬಟ್ ಆತನ ಸಹೋದರನು ಎನಿಸ್ತಾ ಇದ್ದರು, ಈತನು ಫೇಮಸ್ ಆಗಲಿಕ್ಕೆ ನೋಡ್ತಾ ಇದ್ದಾನೆ. ಏಳನೇ ಅಧ್ಯಾಯದಲ್ಲಿ ಯೋಹಾನ ಸುವಾರ್ತೆ, the Gospel of John seven ಏಳು ಮೂರರಿಂದ ನಾನು ಓದ್ತೇನೆ. ಆತನ ತಮ್ಮಂದಿರು ಆತನಿಗೆ, ನೀನು ಮಾಡುವ ಕಾರ್ಯಗಳನ್ನು ನಿನ್ನ ಶಿಷ್ಯರು ಸಹ ನೋಡುವಂತೆ ಇಲ್ಲಿಂದ ಹೊರಟು ಯೂದಾಯಕ್ಕೆ ಹೋಗು. ಪ್ರಸಿದ್ಧಿಗೆ ಬರಬೇಕೆಂದಿರುವ ಯಾವನಾದರೂ ತಾನು ಮಾಡುವುದನ್ನು ಮರೆಯಲ್ಲಿ ಮಾಡುವುದಿಲ್ಲವಲ್ಲ. ನೀನು ಇಂತಹ ಕಾರ್ಯಗಳನ್ನು ಮಾಡುವನಾದ್ದರಿಂದ ಲೋಕಕ್ಕೆ ತಿಳಿಯಪಡಿಸಿಕೋ ಎಂದು ಹೇಳಿದರು. ಐದನೇ ವಚನ, ಯಾಕಂದರೆ ಆತನ ಸಹೋದರರು ಸಹ ಆತನನ್ನು ನಂಬದೇ ಇದ್ದರು. Praise God. ಆತನ ಸಹೋದರರು ಸಹ ಆತನನ್ನು ನಂಬದೇ ಇದ್ದರು. ಈ ಸ್ವಾಮಿ ಜೀವಂತವಾಗಿರುವಾಗ ಆತನು ನಂಬಲಿಲ್ಲ. ಅದಕ್ಕೆ ಅಪೊಸ್ತಲ ಪೌಲ ಹೇಳುತ್ತಾನೆ, ಇನ್ನು ಮುಂದೆ ನಾವು ಯಾರನ್ನು ಶರೀರ ಸಂಬಂಧವಾಗಿ ತಿಳಿದುಕೊಳ್ಳುವುದಿಲ್ಲ. ಯೇಸು ಕ್ರಿಸ್ತನನ್ನು ಕ್ರಿಸ್ತನನ್ನು ಕೂಡ ನಾವು ಶರೀರ ಸಂಬಂಧವಾಗಿ ತಿಳಿದಿದ್ದರು, ಇನ್ನು ಮುಂದೆ ನಾವು ಹಾಗೆ ತಿಳಿಯುವುದಿಲ್ಲ. ಹೇಳ್ತಿದ್ದೆ, ಯಾರಾದರೂ ಕ್ರಿಸ್ತನಲ್ಲಿದ್ದರೆ ಅವನು ಹೊಸ ಸೃಷ್ಟಿ. ಇಗೋ, ಪೂರ್ವ ಸ್ಥಿತಿ ಹೋಯಿತು, ಎಲ್ಲವೂ ನೂತನವಾಯಿತು. ಇದು ದೇವರಿಂದಲೇ ಆದದ್ದು. ಪ್ರಿಯರೇ, ಇದು ದೇವರ ಕೆಲಸ. ಒಂದು ವೇಳೆ ನೀವು ದೇವರ ಮಕ್ಕಳಾಗಲಿಲ್ಲ ಅಂತ ಹೇಳಿದರೆ ಇವತ್ತು ರೈಟ್ ಟೈಮ್, ಸರಿಯಾದ ಸಮಯ. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಯಾವುದೇ ಒಂದು ಮತ ಪರಿವರ್ತನೆಗೆ, ಜಾತಿ ಮಾಡಲಿಕ್ಕೆ ಬಂದದಲ್ಲ. ಆತನು ತನ್ನ ಜನರನ್ನು ತನ್ನ ಕಡೆಗೆ ಕರೀಲಿಕ್ಕೆ ಬಂದಿದ್ದಾನೆ. ಆತನು ತನ್ನನ್ನು ಬರಿದು ಮಾಡಿಕೊಂಡು ಒಬ್ಬ ಮನುಷ್ಯನಾಗಿ ಈ ಲೋಕಕ್ಕೆ ಬಂದಿದ್ದಾನೆ. ದೇವರೊಬ್ಬನೇ, ದೇವರಿಗೂ ಮನುಷ್ಯರಿಗೂ ಮಧ್ಯಸ್ಥನು ಒಬ್ಬನೇ. ಆತನು ಮನುಷ್ಯನಾಗಿರುವ ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನು ನಮಗೋಸ್ಕರ ಮನುಷ್ಯನಾದನು. ನಮ್ಮ ಸ್ಥಾನವನ್ನು ಆತನು ತೆಗೆದುಕೊಂಡ, ನಮ್ಮ ಫೇಲಿಯರನ್ನು ಆತನು ತೆಗೆದುಕೊಂಡನು ಮತ್ತು ಆತನ ಒಳ್ಳೆತನವನ್ನು ಆತನು ನಮಗೆ ಕೊಟ್ಟಿದ್ದಾನೆ. ಪ್ರಿಯರೇ, this the good news. ಇದು ಒಳ್ಳೆಯ ವಾರ್ತೆಯಾಗಿದೆ. ಆದ್ದರಿಂದ ಇಸ್ರಾಯೇಲ್ ವಂಶದಲ್ಲಿ ಹುಟ್ಟಿದವರೆಲ್ಲರೂ ಇಸ್ರಾಯೇಲ್ ಅಲ್ಲ. ಇದರ ಅರ್ಥವೇನಂತ ಹೇಳಿದರೆ, ಶರೀರ ಸಂಬಂಧವಾಗಿ ಹುಟ್ಟಿದವರೆಲ್ಲರೂ ದೇವರ ಮಕ್ಕಳಲ್ಲ. ವಾಗ್ದಾನ ಸಂಬಂಧವಾಗಿ, that means ವಾಕ್ಯಕ್ಕೆ ಅನುಸಾರವಾಗಿ. ಆ ವಾಗ್ದಾನ ಬೇರೆ ಯಾರಲ್ಲ, ಜೀಸಸ್.
ಪ್ರಿಯರೇ, ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಇಷ್ಟರವರೆಗೆ ನೀವು ಯೇಸುವನ್ನು ಅಂಗೀಕಾರ ಮಾಡದಿದ್ದರೆ ಇದು ತಕ್ಕ ಸಮಯ, ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. Thank you Father. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಇವತ್ತು ನಾವು ಆತ್ಮ ಸಂಬಂಧವಾಗಿ ತಂದೆ, ನಾವು ನಿನ್ನ ಮಕ್ಕಳಾಗಿದ್ದೇವೆ. ಕ್ರಿಸ್ತನಲ್ಲಿ ನಾವು ನೂತನ ಸೃಷ್ಟಿಯಾಗಿದ್ದೇವೆ. ಕ್ರಿಸ್ತನಲ್ಲಿ ನಾವು ಆತ್ಮ ಸಂಬಂಧವಾದ ವಿಷಯಗಳಲ್ಲಿ ನಾವು ಬೆಳೆಯುವರಾಗಿದ್ದೇವೆ. ತಂದೆ, ಯಾರೆಲ್ಲ ವೀಕ್ಷಿಸ್ತಾ ಇದ್ದರು ಅವರೆಲ್ಲರೂ ಕಂಫರ್ಟ್ ಆಗಲಿ, ಸಂತೈಸಲ್ಪಡಲಿ, ಆದರಿಸಲ್ಪಡಲಿ. ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು ಯೇಸು ನಾಮದಲ್ಲಿ ತಂದೆ, ಆಮೆನ್. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಅವರನ್ನು ಕೂಡ ನಾವು ಬ್ಲೆಸ್ ಮಾಡ್ತಾ ಇದ್ದೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ, ಆಮೆನ್. ಪ್ರಿಯರೇ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮ ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ವೀಕ್ಷಿಸ್ಬೋದು. ನಮ್ಮ YouTube channel Word of Victory Church Udupi. Okay, ಅದೇ ರೀತಿ ಪ್ರತಿದಿನ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. ಬನ್ನಿ, ನಮ್ಮೊಟ್ಟಿಗೆ ಜಾಯ್ನ್ ಆಗಿ. ವೆಬ್ಸೈಟ್ ಇದೆ word of victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ಕ್ಲಿಕ್ ಮಾಡಿದರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ: Kannada, English, Hindi, Konkani. Okay, you are all bless. Continue ಆಗಿ ಜಯದ ವಾಕ್ಯ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ವೀಕ್ಷಿಸಿರಿ. ಆಮೆನ್.